ಹಾಯ್, ಹಲೋ, ಸ್ವಾಗತ ಸವಿರುಚಿ ಚಾನಲ್ಗೆ. ಈ ದಿನ ಮಾಡುತ್ತಿರುವ ರೆಸಿಪಿ ಟೊಮೊಟೊ ಗೊಜ್ಜು. ಬನ್ನಿ ಮಾಡೋಣ. ಎಣ್ಣೆ, ಕಡಲೆಬೇಳೆ, ಸಾಸಿವೆ ಹಾಕಿ ಸಣ್ಣನೆ ಉರಿಯಲ್ಲಿ ಕೆಂಪಗೆ ಆಗೋ ತನಕ ಹುರಿಯಿರಿ. ಹುರಿಯಿರಿ. ಕೆಂಪಗೆ ಆಗೋ ತನಕ ಹುರಿದ ನಂತರ ಈರುಳ್ಳಿ ಸೇರಿಸಿ. ಅದು ಈರುಳ್ಳಿ ಕೆಂಪಗೆ ಬಾಡೋ ತನಕ ಚೆನ್ನಾಗಿ ಬೇಯಿಸಿರಿ. ನಂತರ ಹಸಿಮೆಣಸಿನಕಾಯಿ ಮೂರರಿಂದ ನಾಲ್ಕು ಖಾರಕ್ಕೆ ಸೇರಿಸಿ. ಮತ್ತು ಅದನ್ನು ಚೆನ್ನಾಗಿ ಹುರಿಯುವಾಗ ಸ್ವಲ್ಪ ಸಮಯದ ನಂತರ ಟೊಮೊಟೊ ಸೇರಿಸಿ, ಕರಿಬೇವು ಟೊಮೊಟೊ ಸೇರಿಸಿ, ಚೆನ್ನಾನೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಟೊಮೊಟೊ ಹಾಕಿದ ನಂತರ ಸುಮಾರು ಎರಡರಿಂದ ಮೂರು ನಿಮಿಷ ಸವಿಟಿನಲ್ಲಿ ಮಿಕ್ಸ್ ಮಾಡುತ್ತಲೇ ಇರಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ಸೇರಿಸಿ ಹಾಗೆ ಎರಡು ನಿಮಿಷ ನಂತರ ಸ್ವಲ್ಪ ಅರಿಶಿಣ ಸೇರಿಸಿ. ಸೇರಿಸಿ ಎರಡು ಸೇರಿದ ನಂತರ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಸೌಟು ಆಡಿಸಲೇ ಇರಿ, ಏಕೆಂದರೆ ತಳ ಹಿಡಿಯಬಾರದು ಅನ್ನೋ ಉದ್ದೇಶಕ್ಕೆ. ಹಾಗೆ ಸ್ವಲ್ಪ ಸಮಯದ ನಂತರ ಬಿಟ್ಟು ಬಿಡಿ ಬೇಯಲು. ನಿಧಾನಕ್ಕೆ ಬೇಯುತ್ತಲೇ ಇರುತ್ತದೆ. ಆವಾಗ ಈಗ ಅದು ಬೇಯಲು ಹಾಗೆಯೇ ಬಿಡಿ. ಒಂದು ಐದರಿಂದ ಆರು ನಿಮಿಷ ಹಾಗೆ ಆಡಿಸದೆ ಹಾಗೆ ಚೆನ್ನಾಗಿ ಬೇಯಲಿ. ಈಗ ರೆಡ್ ಚಿಲ್ಲಿ ಪೌಡರ್ ಒಂದು ಕಾಲು ಸ್ಪೂನ್ ನಾನು ಹಾಕ್ಕೊತಿದ್ದೀನಿ ನಮ್ಮ ಮನೆಗೆ ಖಾರಕ್ಕೋಸ್ಕರ. ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಏಕೆಂದರೆ ಖಾರ ಹಾಕಿದ ನಂತರ ಅದು ತಳ ಹಿಡಿಬಾರ್ದು, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಈಗ ಆಲ್ರೆಡಿ ಅರವತ್ತು ಪರ್ಸೆಂಟ್ ಬೆಂದಿದೆ. ಅರವತ್ತು ಪರ್ಸೆಂಟ್ ಬೆಂದಿರೋದು ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಹಾಗೇ ಎರಡರಿಂದ ಮೂರು ನಿಮಿಷ ಹಾಗೇ ಬಿಡಿ.
ಎರಡರಿಂದ ಮೂರು ನಿಮಿಷ ಹಾಗೆ ಬಿಡಿ. ಹಾಗೇ ಬಿಟ್ಟು ಅದು ಸಣ್ಣನೆ ಉರಿಯಲ್ಲಿ ಚೆನ್ನಾಗಿ ಬೇಯಬೇಕು. ಈಗ ಕಾಲು ಸ್ಪೂನ್, ಒಂದು ಚಿಟಿಕೆ ಅಂದ್ಕೊಳ್ಳಿ, ಚಕ್ಕೆ ಲವಂಗ ಪುಡಿ ಸೇರಿಸಿ. ಅದು ಹಾಗೆ ತುಂಬ ರುಚಿಯಾಗಿರುತ್ತೆ. ಪುಡಿ ಮಾಡ್ಕೊಂಡು ಇಟ್ಕೊಳ್ಳಿ, ಅದನ್ನು ಸೇರಿಸಿ ತುಂಬ ಚೆನ್ನಾಗಿರುತ್ತೆ. ಈಗ ಗರಂ ಮಸಾಲೆ ಸೇರಿಸಿ ಒಂದು ಚಿಟಿಕೆ, ರುಚಿಗೆ ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ನಂತರ ಚೆನ್ನಾಗಿ ಮ್ಯಾಶ್ ಮಾಡೋದು ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಉಪ್ಪು, ಖಾರ, ಹುಳಿ ತುಂಬ ಚೆನ್ನಾಗಿ ಇದಾಗುತ್ತೆ. ಮ್ಯಾಶ್ ಮಾಡಿಕೊಂಡ್ರೆ ಎಲ್ಲ ಹದವಾಗಿ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ದೋಸೆಗೆ, ಅನ್ನಕ್ಕಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಒಮ್ಮೆ ಮಾಡಿ ತಿಂದು ನೋಡಿ, ಮಕ್ಕಳಿಗೂ ತುಂಬ ಇಷ್ಟಪಡ್ತಾರೆ ಚಪಾತಿ ಕಾಂಬಿನೇಷನ್ನು. ಇಷ್ಟವಾದಲ್ಲಿ ನಮ್ಮ ಟೊಮೊಟೊ ಗೊಜ್ಜು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much. ನಮ್ಮ ಸವಿರುಚಿ ಚಾನಲ್ಗೆ ಸಪೋರ್ಟ್ ಮಾಡಿ.